Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಅರಸುಗಳು ಹದಿನೇಳನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ನಿನ್ನ ಮಡಿಕೆಯಲ್ಲಿರುವ ಹಿಟ್ಟು ತೀರುವುದಿಲ್ಲ, ಮೊಗೆಯಲ್ಲಿರುವ ಎಣ್ಣೆಯು ಮುಗಿದು ಹೋಗುವುದಿಲ್ಲ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಇಲ್ಲಿ ಕರ್ತನು ಏನ್ ಮಾಡ್ತಾ ಇದ್ದಾನೆ? ಎಲಿಯನನ್ನ ಇಟ್ಟು ಒಂದು ಬಡ ಸ್ತ್ರೀಯನ್ನ ಏನ್ ಮಾಡ್ತಾ ಇದ್ದಾನೆ? ಇಲ್ಲಿ ತನ್ನ ವಾಕ್ಯದ ಮೂಲಕ ಬಲಪಡಿಸುವವನಾಗಿದ್ದಾನೆ. ಆ ಬಡ ಸ್ತ್ರೀಯಲ್ಲಿ ಇದ್ದಂಥದ್ದು ಒಂದು ಮೊಗೆ ಎಣ್ಣೆ, ಒಂದು ಸ್ವಲ್ಪ ಮಡಕೆ ಇಟ್ಟು. ಪ್ರೀತಿಯುಳ್ಳ ದೇವಜನರೇ, ಹೇಗೆ ಕರ್ತನು ಆಕೆಯನ್ನ ಅದರಿಂದ ಅಭಿವೃದ್ಧಿ ಪಡಿಸಿದನು ಎಂದು ಇಲ್ಲಿ ವಚನ ಬರೆಯಲ್ಪಟ್ಟಿದೆ. ಇವತ್ತು ನಮ್ಮ ಜೀವಿತದಲ್ಲಿಯೂ ಕೂಡ ಒಂದು ಸ್ವಲ್ಪ ಮೊಗೆ ಎಣ್ಣೆ, ಒಂದು ಸ್ವಲ್ಪ ಮಡಿಕೆ ಹಿಟ್ಟು ಮಾತ್ರ ನಮ್ಮಲ್ಲಿ ಇರುತ್ತದೆ. ಪ್ರೀತಿಯುಳ್ಳ ದೇವಜನರೇ, ಅದರಿಂದಲೇ ಕರ್ತನು ನಮ್ಮನ್ನು ಏನ್ ಮಾಡುವವನಾಗಿದ್ದಾನೆ? ಅಭಿವೃದ್ಧಿ ಪಡಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮಲ್ಲಿರುವಂಥ ಕಾರ್ಯಗಳು ಸ್ವಲ್ಪವಾಗಿರಬಹುದು, ನಮ್ಮಲ್ಲಿರುವಂಥ ಕಾರ್ಯಗಳು ಕೊಂಚವಾಗಿರಬಹುದು. ಅದನ್ನ ಕರ್ತನು ಏನ್ ಮಾಡುವವನಾಗಿದ್ದಾನೆ? ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ಹೇಗೆ ಕರ್ತನು ಬಡ ಸ್ತ್ರೀಯನ್ನ, ಬಡ ವಿಧವೆಯನ್ನ ಕರ್ತನು ಅಭಿವೃದ್ಧಿ ಮಾಡಿದರೋ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ಮುಗಿದು ಹೋಗ್ತಾ ಇರುವಂತ ಸ್ವಲ್ಪ ಮಟ್ಟದ ಕಾರ್ಯಗಳನ್ನ ಕರ್ತನು ಏನ್ ಮಾಡುವವನಾಗಿದ್ದಾನೆ? ಅಭಿವೃದ್ಧಿ ಮಾಡುವವನಾಗಿದ್ದಾನೆ. ಕರ್ತನು ಅದನ್ನ ಮುನ್ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಅದನ್ನ ನಮ್ಮ ಜೀವಮಾನವೆಲ್ಲ ಅದನ್ನ ದೇವರೇನ್ ಮಾಡುವವರಾಗಿದ್ದಾರೆ? ಅಭಿವೃದ್ಧಿ ಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ಇವತ್ತು ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿರುವಂತ ಸ್ವಲ್ಪ ಕಾರ್ಯಗಳನ್ನೇ, ಸ್ವಲ್ಪ ವಿಷಯಗಳನ್ನೇ ಕರ್ತನು ಅಭಿವೃದ್ಧಿ ಮಾಡಿ ಹೆಚ್ಚಿಸಿಕೊಂಡು ಕರ್ತನು ನಮ್ಮನ್ನ ನಡೆಸುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನಗಳನ್ನ ನೀನು ಮುಟ್ಟು ಸ್ವಾಮಿ. ಅಪ್ಪ ಕರ್ತನೆ, ಬಡ ವಿಧವೆಯಲ್ಲಿ ಇದ್ದಂತ ಒಂದು ಸ್ವಲ್ಪ ಮಡಕೆ ಇಟ್ಟು ಒಂದು ಸ್ವಲ್ಪ ಮೊಗೆ ಎಣ್ಣೆ ಕರ್ತನೆ, ಅದನ್ನ ನೀನು ಹೇಗೆ ಅಭಿವೃದ್ಧಿ ಪಡಿಸಿದ್ಯೋ ಅದರಂತೆ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನರನ್ನ ದೇವರೇ ನೀನು ಅಭಿವೃದ್ಧಿ ಪಡಿಸು ಸ್ವಾಮಿ. ಅವರ ಜೀವಿತದಲ್ಲಿರುವ ಸ್ವಲ್ಪ ಕಾರ್ಯಗಳನ್ನ ಕರ್ತನೆ ನೀನು ಹೆಚ್ಚಿಸು. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.